ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸುಸ್ಥಿರ ಅಭಿವೃದ್ಧಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಈ ಒಂದು ಟಾಪಿಕ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಹಂಚಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಸಪೋರ್ಟ್ ಮಾಡಿದ್ರೆ ನಮಗೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೋತ್ಸಾಹ ಸಿಗ್ತದೆ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕುವುದರ ಮೂಲಕ ಸಮಸ್ಯೆಯನ್ನು ತಿಳಿಬಹುದು ಮತ್ತು ಆ ಸಮಸ್ಯೆಗೆ ಸ್ಪಂದಿಸುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಎಂಬುದು ಇತ್ತೀಚಿನ ದಿನಮಾನಗಳಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ಪ್ರಮುಖವಾದಂಥ ಟಾಪಿಕ್ ಆಗಿದ್ದು, ಈ ಸುಸ್ಥಿರ ಅಭಿವೃದ್ಧಿ ಅಥವಾ ಪೋಷಕವಾಗಿರುವ ಅಭಿವೃದ್ಧಿ ಎಂಬುವುದು ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂಥ ಒಂದು ಬಹುಮುಖ್ಯವಾದಂಥ ಪರಿಕಲ್ಪನೆ ಆಗಿದೆ. ನೋಡಿ, ಯಾವುದಕ್ಕೆ ಸಂಬಂಧಪಟ್ಟಂಗೆ? ದೇಶದ ಆರ್ಥಿಕ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಒಂದು ಪ್ರಮುಖವಾದಂಥ ಪರಿಕಲ್ಪನೆ ಆಗಿದ್ದು, ಈಗ ಅಭಿವೃದ್ಧಿಯ ಫಲಗಳನ್ನು ದೊರಕಿಸಿಕೊಳ್ಳುತ್ತಲೇ ಭವಿಷ್ಯದಲ್ಲಿನ ಅಭಿವೃದ್ಧಿಯ ಫಲಗಳನ್ನು ಕಡಿಮೆ ಆಗದಂತೆ ಎಚ್ಚರ ವಹಿಸಬೇಕು ಎಂಬುವುದೇ ಸುಸ್ಥಿರ ಅಭಿವೃದ್ಧಿಯ ಪರಿಕಲ್ಪನೆಯ ಅರ್ಥ ಆಗಿದೆ. ನೋಡಿ, ಈಗ ಏನಮ್ಮ ಪ್ರಸ್ತುತ ಏನವ ಅಭಿವೃದ್ಧಿ ಫಲ ಅದಾವಲ್ಲ, ಸಂಪನ್ಮೂಲಗಳದಾವಲ್ಲ, ಅವುಗಳನ್ನು ನಾವು ಸಂಪೂರ್ಣವಾಗಿ ಬಳಸಿಕೊಂಡು ಅಥವಾ ದೊರಕಿಸಿಕೊಂಡು ಆ ಸಂಪನ್ಮೂಲ ಮತ್ತು ಆ ಅಭಿವೃದ್ಧಿಯ ಫಲಗಳನ್ನು ಭವಿಷ್ಯದ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ಕಡಿಮೆ ಆಗದಂತೆ ಎಚ್ಚರ ವಹಿಸಬೇಕು ಎಂಬುದು ಸುಸ್ಥಿರ ಅಭಿವೃದ್ಧಿಯ ಒಂದು ಅರ್ಥಪೂರ್ಣವಾದಂಥ ಪರಿಕಲ್ಪನೆ ಆಗಿದೆ. ಹಂಗಂದ್ರೆ ನಿಮಗೆ ಗೊತ್ತಾಗಲಿಕ್ಕಂತಂದ್ರೆ, ಅಂದರೆ ಪರಿಸರವನ್ನು ಉಪಯೋಗಿಸಿಕೊಂಡು ಈಗ ಅಭಿವೃದ್ಧಿಯನ್ನು ಸಾಧಿಸುವುದರ ಜೊತೆಗೆ ಭವಿಷ್ಯದ ಅಭಿವೃದ್ಧಿಗೂ ಪರಿಸರವನ್ನು ಉಳಿಸಬೇಕು ಎಂಬುದು ಇದರ ಅರ್ಥ ಆಗಿದೆ. ಏನರ್ಥ ಆಗಿದೆ? ಈಗಿರುವಂಥ ಪರಿಸರವನ್ನು ನಾವು ಉಪಯೋಗಿಸಿಕೊಂಡು ಅಭಿವೃದ್ಧಿಯನ್ನು ಸಾಧಿಸುವುದರ ಜೊತೆಗೆ ಆ ಒಂದು ಪರಿಸರವನ್ನು ಭವಿಷ್ಯದ ಜನಾಂಗಕ್ಕೂ ಅಥವಾ ಭವಿಷ್ಯದ ಅಭಿವೃದ್ಧಿಗೂ ಕೂಡ ಆ ಪರಿಸರವನ್ನು ಉಳಿಸಬೇಕು ಎಂಬುದು ಇದು ಅರ್ಥವನ್ನು ನಮಗೆ ಕೊಡುವಂಥ ಕೆಲಸವನ್ನು ಮಾಡ್ತದೆ. ಈ ಪರಿಸರವನ್ನು ಉಳಿಸಿ ಬೆಳೆಸಿದಾಗ ಮಾತ್ರ, ಈ ಪರಿಸರವನ್ನು ಮೊದಲೇ ಉಳಿಸಬೇಕು, ಆಮೇಲೆ ಬೆಳೆಸಿದಾಗ ಮಾತ್ರ ಅದು ಭವಿಷ್ಯದ ಅಭಿವೃದ್ಧಿಗೆ ಪೂರಕವಾಗುತ್ತದೆ. ಈಗ ಪರಿಸರ ಆಯ್ತು ಅಂತೇಳಿ ಇರುವಂಥ ಪರಿಸರವನ್ನು ಸಂಪೂರ್ಣವಾಗಿ ನಾವೇ ಬಳಕೆ ಮಾಡಿಕೊಂಡು ನಾವೇ ಸಂಪೂರ್ಣವಾಗಿ ನಾಶ ಮಾಡಿದ್ವಿ ಅಂತಂದ್ರೆ ಮುಂದಿನ ಜನಾಂಗದ ಅಭಿವೃದ್ಧಿಯ ಕೆಲಸ ಸಂಪೂರ್ಣವಾಗಿ ಸ್ತಬ್ಧವಾಗುವಂಥ ಸನ್ನಿವೇಶ ಇರ್ತದೆ. ಹೀಗಾಗಿ ಈ ಲಭ್ಯವಿರುವಂಥ ಸಂಪನ್ಮೂಲವನ್ನು, ಪರಿಸರವನ್ನು ನಾವು ಬಳಕೆ ಮಾಡ್ಕೋಬೇಕು, ನಾವು ಅಭಿವೃದ್ಧಿ ಆಗಬೇಕು. ಅದರ ಜೊತೆಗೆ ಆ ಸಂಪನ್ಮೂಲ ಮತ್ತು ಆ ಪರಿಸರವನ್ನು ಮುಂದಿನ ಒಂದು ಭವಿಷ್ಯದ ಒಂದು ಜನಾಂಗಕ್ಕೆ ಮತ್ತು ಅಭಿವೃದ್ಧಿಗೆ ಪೂರಕವಾಗುವಂತೆ ನಾವು ಪರಿಸರವನ್ನು ಬೆಳೆಸಬೇಕು ಮತ್ತು ಉಳಿಸುವಂಥ ಕೆಲಸವನ್ನು ಮಾಡ್ಕೋಬೇಕು. ಇಂಥ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಯಾವುದು ಮಾಡ್ತದೆ? ಈ ಸುಸ್ಥಿರ ಅಭಿವೃದ್ಧಿ ಕಲ್ಪನೆ ಮಾಡುತ್ತದೆ. ಪರಿಸರ ಮತ್ತು ಅಭಿವೃದ್ಧಿಯ ನಡುವೆ ನಿಕಟವಾದ ಮತ್ತು ಬೇರ್ಪಡಿಸಲಾಗದಂತಹ ಸಂಬಂಧ ಇದೆ. ಇವೆರಡರ ನಡುವೆ ಒಂದು ನಿಕಟವಾದಂಥ ಸಂಬಂಧ, ಇನ್ನೊಂದು ಬೇರ್ಪಡಿಸಲಾಗದಂಥ ಸಂಬಂಧವನ್ನು ನಾವು ಕಾಣ್ತೀವಿ. ಯಾಕಂತಂದ್ರೆ ಅಭಿವೃದ್ಧಿಯನ್ನು ಸಾಧಿಸಬೇಕಂತಂದ್ರೆ ಪರಿಸರ ಬೇಕು, ಪರಿಸರ ಸಮರ್ಪಕವಾಗಿ ಉಳಿಬೇಕಂತಂದ್ರೆ ಅಭಿವೃದ್ಧಿ ಸುಗಮವಾಗಿ ಸಾಗಬೇಕಾಗ್ತದೆ. ಎರಡೂ ಕೂಡ ಒಂದಕ್ಕೊಂದು ಸಂಬಂಧವನ್ನು ಹೊಂದಿವೆ. ಅದಕ್ಕೊಂದು ಉದಾಹರಣೆ ಕೊಟ್ಟೆ, ಒಂದು ಉದಾಹರಣೆ ಐತಿ. ರೊಟ್ಟಿಯನ್ನು ತಿನ್ನುವ ಮತ್ತು ಅದನ್ನು ಉಳಿಸಿಕೊಳ್ಳುವ ಕಲೆಯೇ ಪೋಷಕವಾಗಿರುವ ಅಭಿವೃದ್ಧಿಯ ಸಾಧನೆ ಆಗಿದೆ. ಅಂದ್ರೆ ಈಗ ನನ್ನ ಬಳಿ ಒಂದು ರೊಟ್ಟಿ ಇದೆ ಎಂದು ನಾವು ತಿಳಿದುಕೊಳ್ಳೋಣ. ಆ ರೊಟ್ಟಿಯನ್ನು ನಾವು ತಿನ್ನಬೇಕು ಮತ್ತು ಉಳಿಸಿಕೊಳ್ಳುವಂಥ ಕಲೆಯನ್ನು ಕೂಡ ನಾವು ಅಭ್ಯಾಸ್ಕೋಬೇಕು. ಅಂದ್ರೆ ರೊಟ್ಟಿಯನ್ನು ನಾವು ಇಷ್ಟು ಭಾಗವಾಗಿ ನಾವು ವಿಂಗಡಣೆ ಮಾಡಿಕೊಂಡ್ರೆ ಅದರಲ್ಲಿ ಇಷ್ಟನ್ನು ತಿಂದು ಇಷ್ಟನ್ನು ಉಳಿಸಿಕೊಳ್ಳುವಂಥ ಅವಶ್ಯಕತೆ ಇರ್ತದೆ. ಈಗ ಒಂದು ರೊಟ್ಟಿಯು ನಾವು 4 ತುಣುಕು ಮಾಡೇವಂತಂದ್ರೆ ಅದರಲ್ಲಿ ಒಂದು ತುಣುಕನ್ನು ನಾವು ಉಳಿಸ್ಬೇಕು. ಅಂದಾಗ ಮಾತ್ರ ಆ ಒಂದು ತುಣುಕು ಏನಾಗ್ತದೆ, ಮುಂದಿನ ಜನಾಂಗಕ್ಕೆ ಅದು ಉಪಯೋಗವಾಗ್ತದೆ. ಅದಕ್ಕಾಗಿ ನಾವಿಲ್ಲಿ ಏನು ಕೊಟ್ಟೇವಂತಂದ್ರೆ ರೊಟ್ಟಿಯನ್ನು ತಿನ್ನುವ ಮತ್ತು ಅದನ್ನು ಉಳಿಸಿಕೊಳ್ಳುವಂಥ ಒಂದು ಕಲೆ ಇದೆಯಲ್ಲ, ಆ ಕಲೆಯು ಸುಸ್ಥಿರ ಅಭಿವೃದ್ಧಿಯ ಒಂದು ಸಾಧನೆ ಆಗಿದೆ. ಹೀಗಾಗಿ ಬಾರ್ಬರಾ ವಾರ್ಡ್ ಅಂದರೆ ಲೇಡಿ ಜಾಕ್ಸನ್ ಅಂತ ಕರಿತೀವಿ, ಇವರು ಈ ಸುಸ್ಥಿರ ಅಭಿವೃದ್ಧಿ ಎಂಬ ಪರಿಭಾಷೆಯನ್ನು ಮೊದಲ ಬಾರಿಗೆ ಪ್ರಯೋಗವನ್ನು ಮಾಡ್ತಾರೆ. ಆದರೆ ಈ ಒಂದು ಪರಿಕಲ್ಪನೆಯನ್ನು ಪ್ರಸಿದ್ಧಿಗೆ ತಂದಂಥ ಕೀರ್ತಿ ಬಟ್ಲರ್ ರವರ ನೇತೃತ್ವದ ಪರಿಸರ ಮತ್ತು ಅಭಿವೃದ್ಧಿಯ ಮೇಲಿನ ಜಾಗತಿಕ ಆಯೋಗ, World Commission on Environment and Development ಅಂತೇಳಿ ಈ ಒಂದು ಆಯೋಗಕ್ಕೆ ಈ ಒಂದು ಕೀರ್ತಿಯು ಸಲ್ಲುತ್ತದೆ. ಅದಕ್ಕೆ ನಾವು ಯಾರು ಈ ಬಟ್ಲರ್ ನೇತೃತ್ವದ ಸಮಿತಿ. ಆದರೆ ಮೊದಲಿಗೆ ಈ ಪದವನ್ನು ಪ್ರಯೋಗ ಮಾಡಿದಾಗ ಉಪಯೋಗಿಸಿದವರು ಯಾರು? ಬಾರ್ಬರಾ ವಾರ್ಡ್ ಅಂತೇಳಿ.
ಅವಾಗ ನಾವು ಲೇಡಿ ಜಾಕ್ಸನ್ ಅಂತ ಕರಿತೀವಿ. ಆದ್ರೆ ಅದನ್ನು ಸುವ್ಯವಸ್ಥಿತವಾಗಿ ಆ ಪರಿಕಲ್ಪನೆಯನ್ನು ಪ್ರಸಿದ್ಧಿಗೆ ತಂದಂಥ ಕೀರ್ತಿ ಬಟ್ಲರ್ರವರ ನೇತೃತ್ವದಲ್ಲಿ ಒಂದು ಆಯೋಗ ಇತ್ತು. ಆ ಆಯೋಗ ಯಾವುದು? ಪರಿಸರ ಮತ್ತು ಅಭಿವೃದ್ಧಿಯ ಮೇಲಿನ ಜಾಗತಿಕ ಆಯೋಗ ಅಂತೇಳಿ ಅದಕ್ಕೆ ಸಲ್ತದೆ. ಈ ಒಂದು ಆಯೋಗವು 1987ರಲ್ಲಿ, 1987ರಲ್ಲಿ ಅದು ಸಲ್ಲಿಸಿದ ತನ್ನ ಮೂಲ ವರದಿಯಲ್ಲಿ ಈ ಪರಿಕಲ್ಪನೆಯನ್ನು ಪ್ರಸ್ತುತ ಅಥವಾ ಪ್ರಚಾರ ಪಡಿಸುವಂಥ ಕೆಲಸವನ್ನು ಮಾಡ್ತದೆ. ಅದು ವರದಿ ಕೊಟ್ಟಿದ್ದು ಯಾವಾಗ? 1987 ಒಳಗೆ. ನಂತರ ಈ ಆಯೋಗವು ಬ್ರಟ್ಲರ್ಡ್ ಆಯೋಗ, ಯಾವ ಆಯೋಗ? ಬ್ರಟ್ಲರ್ಡ್ ಕಮಿಷನ್ ಎಂಬ ಹೆಸರಿನಿಂದಲೇ ಇದು ಪ್ರಸಿದ್ಧಿ ಆಗಿ ಬಳಕೆಗೆ ಬಂತು. ಹೀಗಾಗಿ ಈ ಸುಸ್ಥಿರ ಅಭಿವೃದ್ಧಿ ಮತ್ತು ಈ ಬ್ರಟ್ಲರ್ಡ್ ಆಯೋಗಕ್ಕೆ ನಿಕಟವಾದಂಥ ನಾವು ಸಂಬಂಧವನ್ನು ಕಾಣ್ತೇವೆ. ಈ ಆಯೋಗ ಏನು ಮಾಡ್ತದೆ? ಈ ಆಯೋಗದ 1987ರ ಮೂಲ ವರದಿಯ ಹೆಸರು ನಮ್ಮ ಸರ್ವಸಮ ಭವಿಷ್ಯ, ಅವರ್ ಕಾಮನ್ ಫ್ಯೂಚರ್ ಅಂತ ಕರಿತೀವಿ. ಅಂದರೆ ನಮ್ಮ ಮುಂದಿನ ಭವಿಷ್ಯ ಅಂತ ಆಗ್ಬೋದು ಅಥವಾ ನಮ್ಮ ಸರ್ವಸಮ ಭವಿಷ್ಯ ಅಂತ ಆಗ್ಬೋದು. ಆ ಒಂದು ಮೂಲ ವರದಿಯ ಹೆಸರನ್ನು ಈ ಬ್ರಟ್ಲರ್ಡ್ ಆಯೋಗವು 1987ರಲ್ಲಿ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಮಾನವರ ಜೀವನ ಮತ್ತು ಬೆಳವಣಿಗೆ, ಭೂಮಿಯನ್ನು ಪೋಷಕವಾಗಿ ಉಳಿಸಿಕೊಳ್ಳಲು ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕೆಂಬುದು ಈ ವರದಿಯ ಸಾರಾಂಶ ಆಗಿತ್ತು. ಏನ್ರಿ? ಒಂದು ಮಾನವ ಜೀವನ, ಆತನ ಬೆಳವಣಿಗೆ, ಭೂಮಿಯನ್ನು ಪೋಷಕವಾಗಿ ಉಳಿಸಿಕೊಳ್ಳುವಂಥ ಏನು ಅಗತ್ಯ ಕ್ರಮ ಅದಾವಲ್ಲ, ಆ ಎಲ್ಲ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಎಂಬುದನ್ನು ಈ ಆಯೋಗವು ಸಾರಾಂಶವನ್ನು ಒಳಗೊಂಡಿತ್ತು. ಪರಿಸರದ ಕೊಡುಗೆಯಾಗಿರುವ ಪ್ರತಿಯೊಂದು ಸಂಪನ್ಮೂಲವನ್ನು ಸಂರಕ್ಷಿಸುವ ಮತ್ತು ಅಭಿವೃದ್ಧಿಪಡಿಸುವ ಕಾರ್ಯದಿಂದ ಮಾತ್ರ ಭವಿಷ್ಯದಲ್ಲಿ ಜನಜೀವನ ಮತ್ತು ಅಭಿವೃದ್ಧಿಯ ಪ್ರಕ್ರಿಯೆ ಸುಗಮವಾಗಿರಲು ಸಾಧ್ಯವೆಂದು ಈ ಆಯೋಗವು ತನ್ನ ವರದಿಯಲ್ಲಿ ಅಭಿಪ್ರಾಯವನ್ನು ಪಟ್ಟಿದೆ. ಏನೋ ಈ ಏನು ಸಂಪನ್ಮೂಲ ಅದಾವಲ್ಲ, ಪರಿಸರ ಸಂಪನ್ಮೂಲಗಳು, ಇವುಗಳನ್ನ ನಾವು ಏನು ಮಾಡ್ಬೇಕಂತ ಸಂರಕ್ಷಣೆ ಮಾಡ್ಕೋಬೇಕಂತ ಮತ್ತು ಅಭಿವೃದ್ಧಿಪಡಿಸುವಂಥ ಏನು ಕಾರ್ಯ ಇರ್ತಾವಲ್ಲ, ಅಂತಹ ಒಂದು ಕಾರ್ಯದಿಂದ ಭವಿಷ್ಯದಲ್ಲಿ ಜನಜೀವನ ಮತ್ತು ಅಭಿವೃದ್ಧಿಯ ಒಂದು ಪ್ರಕ್ರಿಯೆಯನ್ನು ಸುಗಮವಾಗಿರಲು ಸಾಧ್ಯ ಅಂತೇಳಿ ಈ ವರದಿ ಏನು ಮಾಡ್ತದೆ, ಅಭಿಪ್ರಾಯವನ್ನು ಪಡುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ನೀವೇನು ತಿಳ್ಕೊಬೇಕಂತಂದ್ರೆ, ನಮ್ಮಲ್ಲಿ ಏನು ಸಂಪನ್ಮೂಲ ಅದಾವಲ್ಲ, ನಮ್ಮಲ್ಲಿ ಏನು ಪರಿಸರ ಐತಲ್ಲ, ಆ ಪರಿಸರ ಮತ್ತು ಸಂಪನ್ಮೂಲವನ್ನು ನಮ್ಮ ಒಂದು ಅಭಿವೃದ್ಧಿಗಾಗಿ ನಾವು ಬಳಸ್ಕೋಬೇಕು, ನಾವು ಬೆಳಿಬೇಕು. ನಾವು ಬೆಳೆಯುವುದರ ಜೊತೆಗೆ ಆ ಪರಿಸರ ಮತ್ತು ಸಂಪನ್ಮೂಲಗಳನ್ನು ನಾವು ಬಳಕೆ ಮಾಡಿಕೊಂಡು ಮುಂದಿನ ಜನಾಂಗಕ್ಕೆ ಬಿಡಬೇಕು ಅಥವಾ ಉಳಿಸಬೇಕು ಎಂಬ ಒಂದು ಸಾರಾಂಶವನ್ನು ಯಾವುದು ನಮಗೆ ತಿಳಿಸಿಕೊಡ್ತಾ ಇದೆ, ಈ ಸುಸ್ಥಿರ ಅಭಿವೃದ್ಧಿಯ ಪರಿಕಲ್ಪನೆ ತಿಳಿಸಿಕೊಡುತ್ತದೆ. ಅದಕ್ಕೆ ಒಂದು ವ್ಯಾಖ್ಯವನ್ನು ಕೊಡಲಾಗಿದೆ. ಸುಸ್ಥಿರ ಅಭಿವೃದ್ಧಿ ಎಂದರೆ ಅಂತೇಳಿ ವ್ಯಾಖ್ಯೆ ಐತಿ. ಬ್ರಟ್ಲರ್ಡ್ ಆಯೋಗದ ಪ್ರಕಾರ ವ್ಯಾಖ್ಯೆ ಅಂತಂದ್ರೆ ಭವಿಷ್ಯದ ಪೀಳಿಗೆಯ ಅವಶ್ಯಕತೆಗಳಿಗೆ ಭಂಗ ತರದಂತೆ, ಏನು ಮುಂದಿನ ಜನಾಂಗ ಇದೆಯಲ್ಲ ಅವರ ಒಂದು ಅವಶ್ಯಕತೆಗಳಿಗೆ ಯಾವುದೇ ಧಕ್ಕೆ ಅಥವಾ ಭಂಗ ತರದಂತೆ ಪ್ರಸಕ್ತ ಅಂದರೆ ಪ್ರಸ್ತುತ ಪೀಳಿಗೆಯ ಅವಶ್ಯಕತೆಗಳನ್ನು ಈಡೇರಿಸುವಿಕೆಯೇ ಪರಿಸರಕ್ಕೆ ಸಂಬಂಧಿಸಿದಂಥ ಪೋಷಕವಾಗಿರುವ ಅಭಿವೃದ್ಧಿಗೆ ಬ್ರಟ್ಲರ್ಡ್ ಆಯೋಗ ಏನಂತ ಕರೆದಾಗ ಸುಸ್ಥಿರ ಅಭಿವೃದ್ಧಿ ಅಂತೇಳಿ ಕರೆದಾಗ. ಇದು ಒಂದನೆಯ ವ್ಯಾಖ್ಯೆ ಆಗಿದೆ. ಇನ್ನು ರಾಬರ್ಟ್ ರೆಪಟ್ರೋ ರವರ ವ್ಯಾಖ್ಯಾನಿಸುವ ಪ್ರಕಾರ ಪ್ರಸ್ತುತದ ನಿರ್ಣಯಗಳು ಭವಿಷ್ಯದ ಜೀವನ ಮಟ್ಟಗಳನ್ನು ಕಾಪಾಡಿಕೊಳ್ಳಲು ಅಥವಾ ಸುಧಾರಿಸುವ ನಿರೀಕ್ಷೆಗಳಿಗೆ ಧಕ್ಕೆ ತರದಿರುವಂತಹ ಪರಿಕಲ್ಪನೆಯ ಸುಸ್ಥಿರ ಅಭಿವೃದ್ಧಿಯ ಪ್ರಧಾನವಾದಂಥ ಭಾವನೆ ಆಗೈತೆ ಅಂತೇಳಿ ರಾಬರ್ಟ್ರವರು ವ್ಯಾಖ್ಯವನ್ನು ಕೊಡ್ತಾರೆ. ಪ್ರಮುಖವಾಗಿ ನಾವು ಎರಡು ವ್ಯಾಖ್ಯವನ್ನು ಇಲ್ಲಿ ಗಮನಿಸಬಹುದು. ಈ ಎರಡು ವ್ಯಾಖ್ಯಗಳಾದಮೇಲೆ ಈ ಸುಸ್ಥಿರ ಅಭಿವೃದ್ಧಿಯ ಪ್ರಾಮುಖ್ಯತೆ ಏನು ಅಥವಾ ಅದರ ಅವಶ್ಯಕತೆ ಏನು ಎಂಬುದನ್ನು ನಾವು ಈ ಕೆಳಗಿನ ಅಂಶಗಳ ಮೂಲಕ ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳಬಹುದು. ಮೊದಲನೆಯ ಒಂದು ಕಲ್ಪನೆ ಅಥವಾ ಅವಶ್ಯಕತೆ, ಭವಿಷ್ಯದ ಪೀಳಿಗೆ ಉಳಿವು ಆಗಬೇಕಂತಂದ್ರೆ ನಾವು ಈ ಸುಸ್ಥಿರ ಅಭಿವೃದ್ಧಿ ಕಲ್ಪನೆಯನ್ನು ಅಳವಡಿಕೆಯನ್ನು ಮಾಡ್ಕೋಬೇಕು. ಇನ್ನು ಈ ಉತ್ಪಾದನೆ ಮಟ್ಟವನ್ನು ಹೆಚ್ಚಳ ಮಾಡ್ಕೋಬೇಕಂತಂದ್ರೆ ಈ ಸುಸ್ಥಿರ ಅಭಿವೃದ್ಧಿ ನಮಗೆ ಅವಶ್ಯಕತೆ ಉಂಟಾಗ್ತದೆ. ಥರ್ಡ್ ಒನ್, ಜನರ ಅಥವಾ ಜನತೆಯ ಗುಣಮಟ್ಟದ ಒಂದು ಸುಧಾರಣೆ ಆಗಬೇಕಂತಂದ್ರೆ ಈ ಸುಸ್ಥಿರ ಅಭಿವೃದ್ಧಿಯು ನಮಗೆ ಸಹಾಯವನ್ನು ಮಾಡಿ ಕೊಡುತ್ತದೆ. ಇನ್ನು ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕಾದ್ರೆ ಈ ಸುಸ್ಥಿರ ಅಭಿವೃದ್ಧಿ ಬೇಕೇ ಬೇಕಾಗ್ತದೆ. ಇಂಧನವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಈ ಕಲ್ಪನೆ ಬೇಕೇ ಬೇಕಾಗ್ತದೆ. ಈ ಸ್ಥಳಜನ್ಯ ಒಂದು ಜನರ ಒಂದು ರಕ್ಷಣೆ ಮಾಡಬೇಕಂದ್ರೆ ಈ ಒಂದು ಕಲ್ಪನೆ ಬೇಕೇ ಬೇಕು. ಅಷ್ಟೇ ಅಲ್ಲದೆ ಈ ಪ್ರಸಕ್ತ ಕಾಲದ ಪರಿಸರ ಸೌಲಭ್ಯದ ಉಳಿಸ್ಬೇಕಂತಂದ್ರೆ ಆ ಮೂಲವನ್ನು, ಆ ಸಂಪನ್ಮೂಲವನ್ನು, ಪರಿಸರವನ್ನು ನಾವು ಉಳಿಕೆ ಮಾಡ್ಕೋಬೇಕಂತಂದ್ರೆ, ಉಳಿಸ್ಬೇಕಂತಂದ್ರೆ ನಮ್ಗೆ ಯಾವುದು ಅತ್ಯವಶ್ಯಕವಾಗಿ ಕಂಡು ಬರುತ್ತದೆ, ಈ ಸುಸ್ಥಿರ ಅಭಿವೃದ್ಧಿಯು ನಮಗೆ ಅತ್ಯವಶ್ಯಕವಾಗಿ ಕಂಡು ಬರ್ತದೆ. ಇದು ಏಳನೆಯ ಒಂದು ಅವಶ್ಯಕತೆ ಅಥವಾ ಪ್ರಾಮುಖ್ಯತೆ ಆಗಿದೆ.
ಇಷ್ಟೆಲ್ಲ ಆದಮೇಲೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಸುಸ್ಥಿರ ಅಥವಾ ಪೋಷಕವಾಗಿರುವಂಥ ಅಭಿವೃದ್ಧಿಗೆ ಕೆಲವೊಂದು ಕಾರ್ಯತಂತ್ರಗಳದಾವು. ಆ ಕಾರ್ಯತಂತ್ರಗಳು ಯಾವ ಅಂತೇಳಿ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಅದು ಯಶಸ್ವಿ ಆಗ್ಬೇಕಂದ್ರೆ ನಾವು ಏನು ಮಾಡ್ಬೇಕಂತಂದ್ರೆ, ಏನು ಕಾರ್ಯತಂತ್ರ ಅಂದ್ರೆ, ನಾವು ಎಚ್ಚರದಿಂದ ಪರಿಸರವನ್ನು ಬಳಕೆಯನ್ನು ಮಾಡಬೇಕು. ಸುಮ್ಮ ಮನಸ್ಸಿಗೆ ಸಂಬಂಧಪಟ್ಟಂಗೆ ಎತ್ತ ಸಿಕ್ಕತ್ತ ಪರಿಸರವನ್ನು ಬಳಕೆ ಮಾಡುವ ಬದಲಿ ಅದನ್ನು ಬಳಕೆ ಮಾಡಿದ್ರೆ ನಮ್ಗೆ ಏನಾಗ್ತದೆ, ಅದರಿಂದ ಕೆಟ್ಟ ಪರಿಣಾಮ ಏನು, ಒಳ್ಳೆಯ ಪರಿಣಾಮಗಳೇನು, ಎಲ್ಲವುಗಳನ್ನು ವಿಚಾರ ಮಾಡಿಕೊಂಡು ಎಚ್ಚರದಿಂದ ಆ ಪರಿಸರವನ್ನು ಬಳಕೆ ಮಾಡಿಕೊಂಡ್ರೆ ನಾವೇನು ಮಾಡ್ಬೋದು, ಸಂಪನ್ಮೂಲವನ್ನು ಅಥವಾ ಪರಿಸರವನ್ನು ಕಾಪಾಡ್ಬೋದು. ಎರಡನೆಯ ಕಾರ್ಯತಂತ್ರ, ಪರಿಸರವನ್ನು ಸಂರಕ್ಷಣೆ ಮಾಡ್ಕೋಬೇಕು. ಬಳಕೆಯನ್ನು ಮಾಡುವುದರ ಜೊತೆಗೆ ಪರಿಸರ ಹಾನಿಯಾಗದಂತೆ ಅವುಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಇದು ಎರಡನೆಯ ಕಾರ್ಯತಂತ್ರ. ಥರ್ಡ್ ಒನ್, ಇತರ ಪ್ರದೇಶಗಳಲ್ಲಿ ಸಂಪನ್ಮೂಲಗಳನ್ನು ಅಭಿವೃದ್ಧಿ ಮಾಡ್ಕೋಬೇಕು. ಅಂದ್ರೆ ಎಲ್ಲೆಲ್ಲಿ ಪರಿಸರ ಇರೋದಿಲ್ಲಲ್ಲ, ಎಲ್ಲೆಲ್ಲಿ ಅರಣ್ಯಗಳ ಪ್ರಮಾಣ ಕಡಿಮೆ ಇರುತ್ತಲ್ಲ, ಅಂಥ ಒಂದು ಪ್ರದೇಶಗಳಲ್ಲಿ ನಾವೇನು ಮಾಡಬೇಕು, ಆ ಸಂಪನ್ಮೂಲಗಳನ್ನು ಅಭಿವೃದ್ಧಿಪಡಿಸಿದ್ರೆ ನಮಗೆ ಒಳ್ಳೆಯದು ಆಗ್ತದೆ. ಇದು ಮೂರನೆಯ ಕಾರ್ಯತಂತ್ರ. ನಾಲ್ಕು, ಬರಿದಾಗುವ ಸಂಪನ್ಮೂಲಗಳು ಏನಿರ್ತಾವಲ್ಲ ಅಂತಹ ಒಂದು ಹೊಸ ಮೂಲಗಳನ್ನು ಕಂಡು ಹಿಡಿಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ಈ ಇಂಧನ ಎಂಬುದು ಬರಿದಾಗುವಂಥ ಸಂಪನ್ಮೂಲ ಆಗಿದೆ. ಇಂತಹ ಬರಿದಾಗುವಂಥ ಸಂಪನ್ಮೂಲಗಳು ಏನಿರ್ತಾವಲ್ಲ ಅದಕ್ಕೆ ಬದಲಿಯಾಗಿ ಹೊಸ ಮೂಲಗಳನ್ನು ಕಂಡುಹಿಡಿಯುವುದರ ಮೂಲಕ ಈ ಸಂಪನ್ಮೂಲವನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ. ಇದು ನಾಲ್ಕನೆಯ ಒಂದು ಕಾರ್ಯತಂತ್ರ ಆಗಿದೆ. ಫಿಫ್ತ್ ಒನ್, ಜೀವಿ ಪರಿಸ್ಥಿತಿಯ ಸಮತೋಲನವನ್ನು ಕಾಯ್ದುಕೊಳ್ಳುವಿಕೆ. ಏನೋ ಒಂದು ಸಮುದಾಯ ಬರುತ್ತಲ್ಲ, ಏನೋ ಜೀವ ಸಂಕುಲ ಬರುತ್ತಲ್ಲ, ಅವೆಲ್ಲವುಗಳ ಪರಿಸ್ಥಿತಿಯನ್ನು ನಾವು ಸಮತೋಲನವಾಗಿ ಕಾಯ್ದುಕೊಳ್ಳುವುದರ ಮೂಲಕ ನಾವು ಈ ಸುಸ್ಥಿರ ಅಭಿವೃದ್ಧಿಯಲ್ಲಿ ಯಶಸ್ವಿಯನ್ನು ಆಗಬಹುದು. ಇದು ಐದನೆಯ ಒಂದು ಕಾರ್ಯತಂತ್ರ ಆಗಿದೆ. ಸಿಕ್ಸ್ತ್ ಒನ್, ಇಂಧನ ಸಂರಕ್ಷಣೆಯನ್ನು ಮಾಡ್ಕೋಬೇಕು. ಈಗ ಆಲ್ರೆಡಿ ಹೇಳಿರುವಂತೆ ಈ ಬರಿದಾಗುವಂಥ ಸಂಪನ್ಮೂಲ ಏನಿರ್ತಾವಲ್ಲ ಅದಕ್ಕೆ ಬದಲಿಯಾಗಿ ಹೊಸ ಮೂಲಗಳನ್ನು ಕಂಡುಹಿಡಿಯುವುದರ ಮೂಲಕ ಇಂಧನವನ್ನು ಸಂರಕ್ಷಣೆಯನ್ನು ಮಾಡ್ಕೋಬೇಕು. ಇದು ಸಿಕ್ಸ್ತ್ ಒನ್ ಆಗಿದೆ. ಸೆವೆಂತ್ ಒನ್, ಏಳನೇ ಒಂದು ಕಾರ್ಯತಂತ್ರ, ಜನತೆಯ ಗುಣಮಟ್ಟದ ಒಂದು ಸುಧಾರಣೆಯನ್ನು ಗೊಳಿಸಬೇಕಾಗ್ತದೆ. ಓಕೆನಾ? ಆಮೇಲೆ ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕು. ಅಂದಾಗ ಮಾತ್ರ ನಾವು ಯಶಸ್ವಿ ಆಗ್ಬೋದು.
ಪ್ರಸಕ್ತ ಕಾಲದ ಪರಿಸರದ ಸೌಲಭ್ಯದ ಉಳಿಕೆಯನ್ನು ಮಾಡಬೇಕಾಗ್ತದೆ. 10, ಈ ಸಮಾನತೆಯ ಸಾಧನೆಯ ಒಂದು ಬದ್ಧತೆಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ಅಷ್ಟೇ ಅಲ್ಲದೆ ಈ ಪರಿಸರಕ್ಕೆ ಸಂಬಂಧಪಟ್ಟಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಧಾರವನ್ನು ಕೈಗೊಳ್ಳುವುದರ ಮೂಲಕನೂ ಕೂಡ ಈ ಸುಸ್ಥಿರ ಅಭಿವೃದ್ಧಿಯನ್ನು ನಾವು ಏನು ಮಾಡ್ಬೋದು, ಯಶಸ್ವಿಯಾಗಿ ಗೊಳಿಸ್ಬೋದು. ಈ ಮೂರು ಮುಖ್ಯ ವಿಷಯಗಳಲ್ಲಿ ಜಾಗತಿಕ ಪ್ರಯತ್ನಗಳು ಅವಶ್ಯಕವಾಗಿ ಕಂಡು ಬರ್ತಾವೆ. ಅವು ಯಾವಂತಂದ್ರೆ, ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ನಿರ್ಧಾರ ಕೈಗೊಳ್ಳಬೇಕಲ್ಲ ಅಂಥ ವಿಷಯಗಳು ಯಾವಂತಂದ್ರೆ, ಒಂದು ಓಝೋನ್ ಪದರದ ರಕ್ಷಣೆಗೆ ಸಂಬಂಧಪಟ್ಟಂತೆ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿರ್ಣಯವನ್ನು ಕೈಗೊಳ್ಳಬೇಕು. ಮತ್ತು ಈ ಹಸಿರು ಮನೆ ಸೂಸುವಿಕೆಗಳು ಏನಿದಾವಲ್ಲ ಅವುಗಳನ್ನು ಕಡಿಮೆ ಮಾಡುವಿಕೆಗೆ ಸಂಬಂಧಪಟ್ಟಂತೆ ನಿರ್ಣಯವನ್ನು ಕೈಗೊಳ್ಳಬೇಕು. ಇನ್ನೊಂದು ಯಾವುದು? ಜೈವಿಕ ವೈವಿಧ್ಯದ ಸಂರಕ್ಷಣೆ. ಈ ಮೂರು ವಿಷಯಕ್ಕೆ ಸಂಬಂಧಪಟ್ಟಂತೆ ಜಾಗತಿಕ ಮಟ್ಟದಲ್ಲಿ ನಿರ್ಣಯವನ್ನು ಕೈಗೊಳ್ಳುವುದು ಅತ್ಯವಶ್ಯಕವಾಗಿ ಕಂಡು ಬರ್ತದೆ. ಇವು ಇರುವಂಥ. ಇದಾದಮೇಲೆ ಈ ಸುಸ್ಥಿರ ಅಭಿವೃದ್ಧಿಯ ಮುಖ್ಯ ಉದ್ದೇಶಗಳೇನು ಅಥವಾ ಗುರಿ ನಿರ್ದೇಶನಗಳೇಂತೇಳಿ ತಿಳಿದುಕೊಳ್ಳುವಂಥ ಕೆಲಸವನ್ನು ಮಾಡೋಣ. ಈ ಸುಸ್ಥಿರ ಅಭಿವೃದ್ಧಿಯ ಒಂದು ಗುರಿಗಳನ್ನು ನಾವು ಸಸ್ಟೈನೇಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಂತ ಕರಿತೀವಿ, SDGs ಅಂತ ಕರಿತೀವಿ. ಇವು ಈ ಸಂಯುಕ್ತ ರಾಷ್ಟ್ರ ಸಂಸ್ಥೆ ಏನು ಬರುತ್ತಲ್ಲ, ಯುನೈಟೆಡ್ ನೇಷನ್ ಏನು ಬರುತ್ತಲ್ಲ, ಇದು 2015ರಲ್ಲಿ ಘೋಷಣೆಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಈ ಘೋಷಣೆ ಮಾಡುವಂಥ ಏನು ಅಂಶಗಳದಾವಲ್ಲ, ಇವು 2015ರಿಂದ 2030ರ ತನಕ ಜಾರಿಗೆ ಬರುವ 17 ಜಾಗತಿಕ ಗುರಿಯನ್ನು ಇದು ಹಮ್ಮಿಕೊಂಡಿದೆ. ಯಾಕಂತಂದ್ರೆ ಅದು ಕೆಲವೊಂದು ಉದ್ದೇಶ ಅದಾವು. ಉದ್ದೇಶ 2030ರ ವೇಳೆಗೆ ಬಡತನವನ್ನು ನಿರ್ಮೂಲನೆ ಮಾಡೋದು, ಗ್ರಹದ ಸಂರಕ್ಷಣೆ ಮಾಡೋದು ಮತ್ತು ಎಲ್ಲರಿಗೂ ಸಮಾನವಾದಂಥ ಅಭಿವೃದ್ಧಿಯನ್ನು ಸಾಧಿಸುವುದು. ಇಂತಹ ಒಂದು 17 ಗುರಿಗಳನ್ನು ಹಾಕಿಕೊಂಡಿದೆ. ಆ 17 ಗುರಿಗಳು ಯಾವ ಅಂತೇಳಿ ಇಲ್ಲಿ ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಒಂದನೆಯ ಗುರಿ ಬಡತನವನ್ನು ನಿರ್ಮೂಲನೆ ಮಾಡುವುದು ಈ ಸುಸ್ಥಿರ ಅಭಿವೃದ್ಧಿಯ ಮೊದಲನೇ ಗುರಿಯಾಗಿದೆ. ಇದರ ಅವಧಿ 2015ರಿಂದ 2030, ಇದನ್ನು ಗಮನಿಸಬೇಕು. ಹಸಿವಿನ ಪ್ರಮಾಣವನ್ನು ಶೂನ್ಯಗೊಳಿಸುವುದು, ಒಳ್ಳೆಯ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಒದಗಿಸಿಕೊಡುವುದು, ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವುದು, ಲಿಂಗ ಸಮಾನತೆಯನ್ನು ಸಾಧಿಸುವುದು, ಶುದ್ಧವಾದಂಥ ನೀರು ಮತ್ತು ಸ್ವಚ್ಛತೆಯನ್ನು ಕಾಪಾಡುವುದು, ಕೈಗೆಟಕುವ ಮತ್ತು ಸ್ವಚ್ಛ ಶಕ್ತಿ ಅಥವಾ ಇಂಧನಕ್ಕೆ ಒತ್ತನ್ನು ಕೊಡುವುದು, 8, ಗೌರವಯುತ ಉದ್ಯೋಗ ಮತ್ತು ಆರ್ಥಿಕ ವೃದ್ಧಿಯನ್ನು ಹಮ್ಮಿಕೊಳ್ಳುವುದು. 9, ಕೈಗಾರಿಕೆ, ಹೊಸ ಆವಿಷ್ಕಾರ ಮತ್ತು ಮೂಲ ಸೌಕರ್ಯಕ್ಕೆ ಒತ್ತನ್ನು ಕೊಡುವುದು. ಅಸಮಾನತೆಯನ್ನು ಕಡಿತಗೊಳಿಸುವುದು. ಸುಸ್ಥಿರ ನಗರ ಮತ್ತು ಸಮುದಾಯಗಳನ್ನು ನಿರ್ಮಾಣವನ್ನು ಮಾಡುವುದು. ಜವಾಬ್ದಾರಿಯುತ ಅನುಭೋಗ ಮತ್ತು ಉತ್ಪಾದನೆಯನ್ನು ಕೈಗೊಳ್ಳುವುದು. ಹವಾಮಾನವನ್ನು ನಿಯಂತ್ರಣ ಮಾಡುವಂಥ ಕ್ರಮಗಳನ್ನು ಕೈಗೊಳ್ಳುವುದು. ಸಮುದ್ರ ಸಂಪನ್ಮೂಲಗಳನ್ನು ಸಂರಕ್ಷಣೆಗೊಳಿಸುವುದು. ಭೂ ಪರಿಸರ ಸಂರಕ್ಷಣೆ ಮಾಡುವುದು. ಶಾಂತಿ, ನ್ಯಾಯ ಮತ್ತು ಬಲವಾದ ಸಂಸ್ಥೆಗಳಿಗೆ ಹೆಚ್ಚು ಒತ್ತನ್ನು ಕೊಡುವುದು. ಈ ಒಂದು ಗುರಿಗಳಿಗಾಗಿ ಜಾಗತಿಕ ಸಹಭಾಗಿತ್ವ ಅತ್ಯವಶ್ಯಕವಾಗಿ ನಾವು ಹಮ್ಮಿಕೊಳ್ಳುವುದು ಎಂಬ 17 ಗುರಿಯನ್ನು ಇಟ್ಟುಕೊಂಡು ಈ ಸುಸ್ಥಿರ ಅಭಿವೃದ್ಧಿಯು 2015ರಿಂದ 2030 ಅಂತೇಳಿ ಇದು ಥೀಮನ್ನು ಹಾಕ್ಕೊಂಡಿದೆ. 2030ರೊಳಗೆ ಇದು ಸೂಚಿಸಿರುವಂಥ ಈ 17 ಗುರಿಗಳನ್ನು ಸಾಧಿಸುವಂಥ ಒಂದು ಕಲ್ಪನೆಯನ್ನು ಈ ಸುಸ್ಥಿರ ಅಭಿವೃದ್ಧಿಯು ಒಳಗೊಂಡಿರುವಂಥ ಪ್ರಮುಖ 17 ಗುರಿಗಳು ಆಗಿವೆ. ಈ ಗುರಿಗಳು ಆದಮೇಲೆ ಈ ಒಂದು ಸುಸ್ಥಿರ ಅಭಿವೃದ್ಧಿಗೆ ಇರುವಂಥ ಅಡಚಣೆಗಳು ಏನು, ಇದು ಯಾಕೆ ಯಶಸ್ವಿ ಆಗ್ತಾ ಇಲ್ಲ ಎಂಬುದಕ್ಕೆ ಕೆಲವೊಂದು ಅಡಚಣೆಗಳದಾವು. ಅವು ಯಾವಂತಂದ್ರೆ, ಒಂದನೆಯ ಅಡಚಣೆ ಜನಸಂಖ್ಯೆಯ ಮಿತಿಮೀರಿದ ಹೆಚ್ಚಳ. ಅಂದರೆ ಜಾಗತಿಕವಾಗಿ ಜನಸಂಖ್ಯೆ ಏನಾಗ್ತಾ ಇದೆ, ಮಿತಿಮೀರಿ ಹೆಚ್ಚಳವಾಗುವುದರಿಂದ ಈ ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸಲು ಅಡಚಣೆ ಉಂಟಾಗಿದೆ. ಸೆಕೆಂಡ್ ಒನ್, ತಪ್ಪು ನಿರ್ದೇಶಿತ ವೆಚ್ಚ, ಅದು ಕೂಡ ಮಿತಿಮೀರಿಯಾಗಿ ಹೆಚ್ಚಳವಾಗುವುದರಿಂದ ಈ ಸುಸ್ಥಿರ ಅಭಿವೃದ್ಧಿಗೆ ಅಡಚಣೆ ಉಂಟಾಗಿದೆ. ಥರ್ಡ್ ಒನ್, ರಾಜಕೀಯ ಬದ್ಧತೆಯ ಕೊರತೆ ಮಿತಿಮೀರಿಯಾಗಿ ಎದ್ದು ಕಾಣ್ತಾ ಇದೆ, ಹೀಗಾಗಿ ಇದು ಅಡಚಣೆ ಮತ್ತೊಂದು ಪ್ರಮುಖವಾದಂಥ ಅಂಶ ಆಗಿದೆ. 4, ಜನರ ಒಂದು ಸಹಭಾಗಿತ್ವದ ಕೊರತೆ ಕಂಡು ಬರ್ತದೆ, ಹೀಗಾಗಿ ಇದು ಯಶಸ್ವಿಯಾಗಲು ಅಡಚಣೆ. ಇನ್ನು ಜನರ ಒಂದು ದುರಾಸೆ ಏನಿದೆಯಲ್ಲ, ಅತಿ ಆಸೆ ಅಂತ ಕರಿತೇವಲ್ಲ, ಈ ಅತಿ ಆಸೆಯಿಂದಾಗಿ ಸಂಪನ್ಮೂಲಗಳು ವೇಸ್ಟ್ ಆಗತ್ತವು, ಹೀಗಾಗಿ ಇದು ಒಂದು ಅಡಚಣೆ. ಸಿಕ್ಸ್ತ್ ಒನ್, ಭ್ರಷ್ಟಾಚಾರ ಅಂತ ಜಗತ್ತಿನೊಳಗೆ ತಾಂಡವನ್ನು ಆಡ್ತಾ ಇದೆ, ಇದು ಕೂಡ ಒಂದು ಪ್ರಮುಖವಾದಂಥ ಅಡಚಣೆ ಉಂಟಾಗ್ತದೆ. 7, ಫಲವತ್ತತೆ ಮತ್ತು ಉತ್ಪಾದಕತೆಯ ತೀವ್ರವಾದಂಥ ನಾಶ ಕೂಡ ಕಂಡು ಬರ್ತದೆ, ಹೀಗಾಗಿ ಈ ಸುಸ್ಥಿರ ಅಭಿವೃದ್ಧಿಯು ಯಶಸ್ವಿಯಾಗಲು ಸಾಧ್ಯ ಆಗೋದಿಲ್ಲ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಸುಸ್ಥಿರ ಅಭಿವೃದ್ಧಿಗೆ ಆಗುವಂಥ ಅಡಚಣೆಗಳು.
ಈ ಸುಸ್ಥಿರ ಅಭಿವೃದ್ಧಿಯು ಒಳಗೊಂಡಿರುವಂಥ ಪ್ರಮುಖ 17 ಗುರಿಗಳು ಮತ್ತು ಅದು ಯಾವ ಯಾವ ರೀತಿಯಾಗಿ ಕಾರ್ಯತಂತ್ರವನ್ನು ಮಾಡ್ಕೋಬೇಕು ಎಂಬ ಅಂಶಗಳು ಮತ್ತು ಅದರ ಒಂದು ಪ್ರಾಮುಖ್ಯತೆ, ಆಮೇಲೆ ಅದರ ವ್ಯಾಖ್ಯೆಗಳು ಮತ್ತು ಅದರ ಪೀಠಿಕೆ ಬಗ್ಗೆ ನಿಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡಿದ್ದೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.